ಹಾಯ್, ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮೂರು ಹುಬ್ಳಿ ಅಲ್ಲ, ನಮ್ಮೂರು ಕುಷ್ಟಗಿ ಹತ್ರ ಒಂದು ಹಳ್ಳಿ. ಸೊ ನಾನು ಹಳ್ಳಿಯಿಂದ ಬಂದ ಹುಡುಗಿ. ಸೊ ನಾನು ನೇಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಸೊ ಇವಾಗ ಬಿಫೋರ್ that like ಇದನ್ನು ಕ್ಲೀನ್ ಮಾಡ್ಕೊಂಡು ಅಪ್ಲಿಕೇಶನ್ ಮಾಡ್ಕೊತೀನಿ. ಅಪ್ಲಿಕೇಶನ್ ಮಾಡ್ಕೊಂಡಿದ್ದು ವಿತಿನ್ ನೆಕ್ಸ್ಟ್ ಡೇ ನಂಗೆ ತೋರಿಸ್ಲಿಕ್ಕಾಗಿದ್ದು, because ಅದು ನೈಟ್ ತೋರಿಸ್ಲಿಕ್ಕಾಗಲಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಮಾರ್ನಿಂಗ್ ಎದ್ದು ಹುಬ್ಳಿ ಬಸ್ ಸ್ಟ್ಯಾಂಡ್ಗೆ ಹೋದೆ. ಹುಬ್ಳಿ ಬಸ್ ಸ್ಟ್ಯಾಂಡಿಂದ ಲೈಕ್ ಡೈರೆಕ್ಟ್ ಗದಗ ಬಸ್ ಹತ್ತಿದ್ದೆ. ಸೊ ಇಲ್ಲಿ ಒಬ್ಬರು ನಾನು ಬಿಡ್ಲಿಕ್ಕೆ ಬಂದಿದ್ದರು. ಸೊ ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಸೀದಾ ನಾನು ಕೊಪ್ಪಳ ರೀಚ್ ಆದೆ. ನೋಡಿ, ಲೈಕ್ ನಮ್ಮ ಕೊಪ್ಪಳ ಅಂತ ಆರಾಮ್ ಗೊತ್ತಾಗುತ್ತೆ, because ಗುಡ್ಡ ಎಲ್ಲ ನೋಡಿ ಎಷ್ಟು ವಿಶಾಲವಾಗಿದೆ. ಸೊ ನಾನು ಕೊಪ್ಪಳಕ್ಕೆ ಬಂದು ರೀಚ್ ಆಗಿ ಬಸ್ ಸ್ಟಾಪ್ಗೆ ಇಳ್ಕೊಂಡೆ. ಹಶುವಾಗಿತ್ತು. ಸೊ ಹಶುವಾಗಿದೆ ಅಂತೇಳಿ ಇಡ್ಲಿ ತಿನ್ಕೊಂಡೆ. ಇಡ್ಲಿ ತಿನ್ಕೊಂಡು ಹಾಗೇ ನಮ್ಮೂರು ಬಸ್ ಹತ್ತಿದ್ದೆ. ಅಂದರೆ ಕುಷ್ಟಗಿ ಹತ್ರ ಇರೋ ಹಳ್ಳಿ ಅಂತ ಹೇಳಿದ್ನಲ್ಲ, ಸೊ ಆ ಬಸ್ ಹತ್ತಿದ್ದೆ. ಸೊ ಹತ್ತಿ ನಾನು ಮನೆಗೆ ಬರೋ ಅಷ್ಟರೊಳಗೆ ನಮ್ಮ ಹುಡುಗ ಎದ್ದು ಕೂತಿದ್ದ, <laughs> ನನ್ನ ಮಗ. ಸೊ ಅವನಿಗೆ ಡ್ರೆಸ್ ತೊಗೊಂಡು ಬಂದಿದ್ದೆ. He is very happy with that. Like ಅವ್ರ ಅಮ್ಮಂಗೆ ಹೇಳ್ತಿದ್ದಾನೆ, ಸೊ ಕೇಳಿಸ್ಕೊಳ್ಳಿ. <laughs> ಅತ್ತೋ ಅತ್ತಿ ಅನ್ನಲ್ಲ, ಅತ್ತೋ ಅಂತೈತಿ. Is very naughty actually. ನಮ್ಮ ಮನೇಲಿ ಒಂಥರ ಪುಟ್ಟ ದೇವರು ಅಂತ ಹೇಳ್ಬೋದು. ಅವನಿಂದನೇ ಸದ್ಯಕ್ಕೆ ಖುಷಿ ಕಾಣ್ತಾ ಇದ್ದೀವಿ. ಸೊ ಅವನಿಗೋಸ್ಕರ ನಾನೊಂದು ಸ್ಮಾಲ್ ಗಿಫ್ಟ್ ತೊಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಬರ್ಡೇ ಕೊಡಬೇಕಾಗಿತ್ತು, ಸೊ ತೊಗೊಂಡು ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು ಹುಬ್ಳಿಯಿಂದ ಅವನಿಗೋಸ್ಕರ ಪುಟ್ಟ ಸೈಕಲ್ ತೊಗೊಂಡು ಬಂದಿದ್ದೆ. ಸೊ ಅದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿಯಾದ ಅವನು. <laughs> ಸೊ ಹತ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅದ್ರ ಮೇಲೆ ಏನಂತ. ಸೊ ಅವರಮ್ಮ ಬಂದರು, ಅವರಮ್ಮ ಕೂತ್ಕೊತಿದ್ದಾರೆ, ಬಟ್ ಅಲ್ಲಿ ಕೂತ್ಕೊತಿದ್ದಾನೆ ಅವನು, ಅವನಿಗೇನು ಹತ್ಲಿಕ್ಕೆ ಬರಲ್ಲ. ಸೊ ಒಳಗಡೆ ಕರ್ಕೊಂಡು ಬಂದು ಮೇಲೆ ಹತ್ತಿಸಿ ಫುಲ್ ಟೈಟಾಗಿ ಕಟ್ಟಿದ್ವಿ, because ಅದು ಸ್ವಲ್ಪ ಹೊಳ್ಳಾಡ್ತಿತ್ತು. ಸೊ ಬೀಳ್ತಾನಂತೆ ಕಟ್ಟಿದ್ವಿ. ಆ್ಯಕ್ಚುಲಿ ಏನಂತಂದರೆ ನಾನು ಈ ಊರಿಗೆ ಯಾಕೆ ಬಂದೆ ಅಂತ ನಿಮ್ಗೆ ಹೇಳಿಲ್ಲ, ಸಾರಿ ಫಾರ್ that. Like ಏನಂತಂದರೆ ನಮ್ಮ ತಂಗಿ ಫಂಕ್ಷನ್ ಇತ್ತು, ಸೊ ಹಾಫ್ ಸ್ಯಾರಿ ಫಂಕ್ಷನ್. ಸೊ ಅದನ್ನು ಅಟೆಂಡ್ ಆಗ್ಲಿಕ್ಕೆ ಅಂತೇಳಿ ಬಂದಿದ್ದು. ಆಫ್ಟರ್ 2 ಮಂತ್ಸ್ ಆದಮೇಲೆ ನಮ್ಮ ಊರಿಗೆ ಬರ್ತಾ ಇದ್ದಿದ್ದು ನಾನು. ಸೊ ನೆಕ್ಸ್ಟ್ ಬಂದು ಫ್ರೆಶ್ ಅಪ್ ಆಗಿ ಲೈಕ್ ರೆಡಿಯಾಗಿ ಸೀದಾ ನಮ್ಮ ತಂಗಿ ಮನೆಗೆ ಬಂದು ಆ್ಯಸ್ ಯೂಶುವಲ್ ನನ್ನ ಡ್ಯೂಟಿ <laughs> ಮೇಕಪ್ ಮಾಡಿದೆ. ಅಷ್ಟರೊಳಗೆ ನಮ್ಮಮ್ಮ ಆಲ್ರೆಡಿ ಹೇರ್ ಸ್ಟೈಲ್ ಮಾಡಿಬಿಟ್ಟಿದ್ದು. <laughs> ಸೊ ಅವಳಿಗೆ ಮೇಕಪ್ ಎಲ್ಲ ಮಾಡಿ ಆರ್ನಮೆಂಟ್ಸ್ ಹಾಕಿ, because video ಮಾಡೋಕ್ಕಾಗಲ್ಲ, because ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡಿಸ್ಕೊಡಲ್ಲ, ಸೊ ಕೊಡಲ್ಲ. ಸೊ ಅವಳಿಗೆ ರೆಡಿ ಮಾಡಿ ಅವಳು ಕೂರಿಸಿದ್ವಿ. ನಮ್ಮ ಹಳ್ಳಿ ಕಡೆ ನಮ್ಮ ಜನ ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ಫ್ರೀ ಹಾರ್ಟೆಡ್ ಲೈಕ್. ಸೊ ಅವೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ ತಕ್ಷಣ ನಮ್ಮ ಹುಡುಗನ ಜೊತೆಗೆ ಸೈಕಲ್ ಸ್ಟಾರ್ಟ್ ಮಾಡಿದೆ. ಲೈಕ್ ಸೈಕಲ್ ಹೊಡಿತಾ ಇದ್ದೆ, because ಅವನಿಗೆ ಹತ್ಲಿಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಹತ್ತಿದ್ರೆ ಅಷ್ಟರೊಳಗೆ ಬೀಳುತ್ತೆ. ಸೊ ಹಾಗಾಗಿ ನಾನೇ ಕೂರಿಸ್ಕೊಂಡು ಅವನ ಜೊತೆ ಫುಲ್ ಆಟ ಆಡಿದೆ. ಆಟ ಆಡಿ ನೆಕ್ಸ್ಟ್ ಅವನನ್ನು ಅವನ ಜೊತೆಗೆ ಆಟ ಆಡಿ ಅವನಿಗೆ ಊಟ ಮಾಡಿಸಿ ಮಲಗಿಸಿದೆ. ಸೊ ಆ್ಯಕ್ಚುಲಿ ನಾನು ನೆಕ್ಸ್ಟ್ ಟೈಮ್ ಲೈಕ್ ನಮ್ಮ ಊರಿಗೆ ಹೋದಾಗ ಡೆಫಿನೆಟ್ಲಿ ನಮ್ಮ ಊರು ತೋರಿಸ್ತೀನಿ ನಾನು ನಿಮ್ಗೆ. So thank you for watching. ಇದಾಗಿತ್ತು ನನ್ನ mini vlog. ಆ್ಯಕ್ಚುಲಿ ಸುಮ್ಮನೆ ಮಾಡಿದೆ, ಮಾಡ್ಬೇಕು ಅನ್ನಿಸ್ತು ಯಾಕೋ ತುಂಬ ದಿನದಿಂದ, ಸೊ ಮಾಡಿದೆ. Thank you for watching and please subscribe my channel and support me. Thank you so much.